ಇದ್ದ ಒಳಗೆ ಬರ್ರಿ ಕುತ್ಕೊಳ್ರಿ ಅಂದ, ಕುಂತ್ಕೊಂಡಿವಿ ಸರ್ ನಾವು. ಹಿಂಗೆ ಸರ್ ಕೆಲಸ ವಜ್ಜಿ ಆಕತ್ತಂತೆ, ಬೇರೆ ಕೆಲಸ ಕೊಡ್ರಿ ಸಾ ಅಂತ ಕೇಳಿದೆ. ಇಲ್ಲಮ್ಮ, ಬೇರೆ ಕೆಲಸ ಕೊಡಕ್ಕೆ ಬರೋದಿಲ್ಲ, ಅದನ್ನ ಮಾಡಲಿ ಅವರು ಅವನು ಅಂದ. ಆತು ಬ ಇಲ್ಲ ಸಾರು, ಸಮಸ್ಬಿಡ್ರಿ ಬಟ್ ಟೊಮೆಟೊ ಅಂದೆ. ನನ್ನ ಮಗ ಎರಡು ಏಟು ಕಾಲಿಗೆ ಬಿದ್ದು ಸರು. ಅವ್ರು ಎದ್ದೇಳಪ್ಪ ಮ್ಯಾಕೆ ಎದ್ದೇಳು ಅಂದರು. ಆಗ ನನಗೆ ಟೈಮ್ ಆಕೈತಮ್ಮ, ಹೊರಡ್ರಿ ಸಾಕು ಅಂದ್ರೆ. ಆಫೀಸಿಗೆ ಹೋಗ್ಬೇಕಮ್ಮ, ನನ್ನ ಟೈಮ್ ಆಕೈತಿ, ಹೊರಡ್ರಿ ಅಂದ್ರೆ. ಅಯ್ಯೋ,
ಸೋಮವಾರ ಹೋಗ್ಯಾರ ಸರ್.
ಸೋಮವಾರ ಎಷ್ಟು ಗಂಟೆಗೆ ಹೋಗಿದ್ರಮ್ಮ?
ಸೋಮವಾರ ಹೋಗಿ ಬೆಳಕತ್ತಿಗೆ ಹೋಯ್ತೀವಿ ಸಾ, 6 ಗಂಟೆ 7 ಗಂಟೆ ಆಗಿತ್ತು.
ಬೆಳಿಗ್ಗೆ ಹೋಗಿದ್ರಿ. ಹ್ಞೂ.
ಮನೆಗೆ ಹೋಗ್ಯಾರ ಸರ್ ಅವ್ರು.
ನಮ್ಮ ಅಣ್ಣ ಅದು
ನಮ್ಮವ್ವ ನಮ್ಮ ಅಣ್ಣ ಅಷ್ಟೇ.
ಅಲ್ಲ, ಇದಕ್ಕಿಂತ ಮುಂಚೆ ಬರ್ಕೊಂಡಿದ್ದು ಇತ್ತಲ್ಲ ಆತ?
ನಾವು ಹೋಗಿಲ್ಲಲ್ಲಪ್ಪ ಆಯ್ತಂದ್ರೆ ಅದ್ರಾಗ.
ಹ್ಞೂ ಹ್ಞೂನಮ್ಮ.
ಅವ್ರು ಏನಂದ್ರು ಸಾರ್ ಏನಂದ್ರು ಅಂದ್ರೆ, ನಿಮ್ಮ ಮಗ ನಾವು ಬಗಲ ಸತ್ತೋಗಿದ್ರ ನಿನ್ನ ಮಗ, ನಾವು ಹೆಂಡ್ರ ಮಕ್ಳು ಎಲ್ಲ ಜೈಲಿಗೆ ಹೋಗ್ಬೇಕಾಗಿತ್ತಮ್ಮ, ನಿನ್ನ ಮಗ ಇಂಥ ಕೆಲಸ ಮಾಡ್ಯಾನ ಅಂದ್ರು.
ಸಾರ್ ಏನಂದ್ರ ಅದಕ್ಕೆ? ಹ್ಞೂ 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 ಹ್ಞೂ
ಅಂದಿಂದಾಗ ಈ ಪಟ್ ಆಮೇಲೆ ಸಮಸ್ಯೆ ಸಾ, ಈ ಪಟ್ ಸಮಸ್ಯೆ ಬೇರೆ ಕೆಲಸ ಕೊಡ್ರಿ ಸಾ, ಆಗೋದಿಲ್ಲ ಅಂತ ನಾವು ನಾನು.
ಹ್ಞೂ
ಇಲ್ಲಮ್ಮ ಆಗೋದಿಲ್ಲ ಹೋಗು ಅಂದ್ರೆ ಅವರು. ಇಷ್ಟೊಂದಿಂದಾಗ ನಾವು ಬಂದಿರಿ ಸಾ ಮನೆಗೆ. ಬಂದು ಮಕ್ಕಂದ, ಏನಪ್ಪ ಮಂಜ ಮಕ್ಕಂದೆಲ್ಲ ಅಂದೆ. ಇಲ್ಲಮ್ಮ ಇಲ್ಲವ ಮಕ್ಕಂದಲ್ಲ ಮಕ್ಕಂದನ್ ಬಿಡು ನಾನು ಸಾಕಂದ. ಹಂಗೆ ಮಕ್ಕಂತಪ್ಪ, ಮೈ ತೊಗೊಳ್ಳಿಲ್ಲ ಕೈ ತೊಗೊಳ್ಳಿಲ್ಲ ಏನೇನು ಮಾಡ್ಕೊಳ್ಳಿಲ್ಲ. ಲಾಸ್ಟು ಮಂಗಳವಾರ 6 ಗಂಟೆ ಮಟ್ಟ ಮನೆಗೆ ಅದಾನ, 6 ಗಂಟೆ ಮಟ್ಟ ಮನೆಗೆ ಅದಾನ.
ಹಲೋ.
6 ಗಂಟೆ ಆತ, ಯವ್ವ ನನಗೆ ಪೊಲೀಸರು ಕರಿತಾರವ, ನಾನು ಸೈನ್ ಮಾಡಕ್ಕೆ ಹೋಗ್ಕನವ.
ಹ್ಞೂ
ಅದು ಎಂಥ ಊರು ಅಂತಪ್ಪ ನಮ್ಮ ಹುಡುಗಿ, ಕಾಮಲಾಪುರ.
ಹ್ಞೂ
ಕಾಮಲಾಪುರಕ್ಕೆ ಹೋಗ್ಕನವ ನಾನು ಅಂದ. ಇಷ್ಟೊತ್ನಾಗ ರಾತ್ರಿ 6 ಗಂಟೆಗೆ ಇತ್ತಪ್ಪ, ಕಾಮಲಾಪುರಕ್ಕೆ ಎದಕ್ಕೆ ಹೋಗಿದ್ದಿ, ಹೋಗ್ಬೇಡ ಮಂಜ, ಮುಂಜಾನೆ ಹೋಗಂತಪ್ಪ ಅಂದೆ.
ಹ್ಞೂ
ಇಲ್ಲವ ನನಗೆ ಪೊಲೀಸರು ಎಲ್ಲರೂ ಪರಿಚಯ ಅದಾರ, ನಾನು ಯಾರನ್ನಾರ ಒಬ್ರು ಪೊಲೀಸರು ಕರ್ಕೊಂಡು ಹೋಗ್ತಾನೆ, ಒಬ್ಬನ ಹೋಗೋದಿಲ್ಲ ಅಂದ.
ಹ್ಞೂ.
ಮೊಬೈಲ್ ಮನೆಗೆ ಬಿಟ್ಟು ಹೋಗಪ್ಪ, ತಂಗಿದ ಸಣ್ಣ ಮೊಬೈಲ್ ತಗೊಂಡು ಹೋಗು ಅಂದೆ. ಇಲ್ಲವ ಇದನ್ನ ತಗೊಂಡು ಹೋಗ್ತಾನೆ ತಗ ನಾನು ಅಂದಪ್ಪ. ಯಪ್ಪ ಅಂದ್ ಬಂದತ್ತ ಇಲ್ಲಿ ಈ ಪರಿಸ್ಥಿತಿ ಮಾಡ್ಯಾರ ನನ್ನ ಮಗುಗೆ. ಹೇಳಕ್ಕ ಯಪ್ಪ, ನಾನು ಕಂಸಾರ ಕೆಲಸ ಕರ್ಕೊಂಡಿಲ್ಲ, ಕೆಲ್ಸಕ್ಕೆ ಕೊಡಲಿಲ್ಲ, ಬೇರೆ ಕೆಲಸ ಕೊಡಲಿಲ್ಲ ಅಂತ ಹೇಳ್ತಾನಪ್ಪ ಯಪ್ಪ.